ವೈಕಮ್ ಅನ್ನೋ ಊರಿನಲ್ಲಿ ಒಂದು ಶಿವಾಲಯದ ಎದುರು ದೊಡ್ಡ ಚಳವಳಿ ನಡೆಯುತ್ತೆ. ಆನಂತರದಲ್ಲಿ ಅದಕ್ಕೆ ಗಾಂಧೀಜಿಯವರು ಕೂಡ ಅದರಲ್ಲಿ ಭಾಗವಹಿಸ್ತಾರೆ. ಆ ಹೋರಾಟದಲ್ಲಿ ಒಂದು ವರ್ಷ ಕಾಲ ಆ ಹೋರಾಟ ನಡೆಯುತ್ತೆ. ಪದ್ಮನಾಭ ಪಲ್ಪು ಅನ್ನುವ ಲೀಡರು, ಹಾಗೆಯೇ ಹಲವಾರು ಕೇರಳದ ಒಂದು ಈಳವ ಸಮ ಸಮುದಾಯದ ಲೀಡರ್ಗಳು ಅದರ ನೇತೃತ್ವವನ್ನು ತಗೊಳ್ತಾರೆ. ಆದರೆ ಅದು ಬರೀ ಈಳು ಈಳವರಿಗೆ ಮಾತ್ರ ಅಲ್ಲ, ಬೇರೆ ಬೇರೆ ಸಮುದಾಯಗಳು, ಈವನ್ ಅಲ್ಲಿ ಸವರ್ಣೀಯರಾಗಿದ್ದಂತಹ ನಾಯರ್ ಸಮುದಾಯ ಕೂಡ ಅದರಲ್ಲಿ ಭಾಗವಹಿಸುತ್ತೆ. ಕೆಲವರು ಬ್ರಾಹ್ಮಣರು ಕೂಡ ಅದರಲ್ಲಿ ಭಾಗವಹಿಸ್ತಾರೆ. ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದಕ್ಕೆ ಈ ದೇಶದಿಂದ ಬ್ರಿಟಿಷರು ಕಾಲು ತೆಗಿತಾರೆ. ನಾವು ಸ್ವತಂತ್ರ ದೇಶ ಆಗ್ತೀವಿ. ಆನಂತರದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಮುಖ್ಯಮಂತ್ರಿಗಳು ಅಥವಾ ಮುಖ್ಯವಾಗಿ ಅವತ್ತು Congress ಗೆ ದೊಡ್ಡ ಒಂದು ಜನ ಬೆಂಬಲ ಇತ್ತಿದ್ದರಿಂದ Congress ಎಲ್ಲ ಕಡೆ ಅಧಿಕಾರವನ್ನು ಸ್ಥಾಪಿಸುತ್ತೆ. Tamilnadu ಲ್ಲಿ ಓಮಂದೂರು ರಾಮಸ್ವಾಮಿ ರೆಡ್ಡಿಯಾರ್ ಇವರು ಚೀಫ್ ಮಿನಿಸ್ಟರ್ ಆಗ್ತಾರೆ ಸಾವಿರದ ಒಂಬೈನೂರ ನಲವತ್ತ ಎಂಟರಲ್ಲಿ. ಆದರೆ ಇವರು ಕೂಡ ಒಂದು ರೀತಿಯ ಈ ರೀತಿಯ ಒಂದು ಹಿಂದಿ ದುರಭಿಮಾನಿಯಾಗಿರ್ತಾರೆ. ಹಾಗಾಗಿ ಏನೋ ಮು ಸಾವಿರದ ಒಂಬೈನೂರ ಮೂವತ್ತೇಳು ಮೂವತ್ತೆಂಟರಲ್ಲಿ ನಡೆದಂತಹ ಅಂಥ ಒಂದು ಐತಿಹಾಸಿಕ ಹೋರಾಟದ ಪಾಠವನ್ನು ಕೂಡ ಅವರು ಕಲ್ತಿರೋದಿಲ್ಲ. ಅವರು ಮತ್ತೆ ಅಂದರೆ ಬಹುಶಃ ದೆಹಲಿಯ ಏನು ತಮ್ಮ ನಾಯಕರುಗಳಿರ್ತಾರೆ ಅವರನ್ನು ಪ್ರೀತಿಗೊಳಿಸೋದಕ್ಕೋ ಅಥವಾ ಅವರನ್ನು ಸಂತುಷ್ಟಗೊಳಿಸೋದಕ್ಕೋ ಗೊತ್ತಿಲ್ಲ, ಮತ್ತೆ ಹಿಂದಿ ಹೇರಿಕೆಯನ್ನು ಶುರು ಮಾಡ್ತಾರೆ. ಆಗ ಅವರು ಕಡ್ಡಾಯ ಹಿಂದಿ ಅಂದರೆ ತಮಿಳು ಭಾಷೆಯ ಜೊತೆಗೆ ಹಿಂದಿಯನ್ನು ಕೂಡ ಕಡ್ಡಾಯ ಒಂದು ಸೆಕೆಂಡ್ ಲ್ಯಾಂಗ್ವೇಜ್ ಆಗಿ ಮಾಡಿರ್ತಾರೆ. ಆದರೆ ಅವ್ರು ಹೇಳೋದೇನಂತ ಹೇಳಿದರೆ, ನಾವು ಹಿಂದಿಯನ್ನು ಮಾತ್ರ ಕಲಿಸೋದಿಲ್ಲ, ಹಿಂದಿ ಜೊತೆಗೆ ಇನ್ನೂ ಕೆಲವು ಆಪ್ಷನ್ಸ್ ಇರ್ತವೆ. ಹಿಂದಿ, ಇಂಗ್ಲೀಷು, ತೆಲುಗು, ತಮಿಳು, ಮಲಯಾಳಮ್ಮು, ಈ ರೀತಿ ನಾಲ್ಕೈದು ಭಾಷೆಗಳನ್ನು ಜೊತೆಗೆ ನೀವು ಯಾವ್ದಾದ್ರು ಕಲಿಬೋದು ಅಂಥೇಳಿ. ಆದರೆ ವಾಸ್ತವ ಏನಾಗುತ್ತೆ ಅಂತ ಹೇಳಿದರೆ, ಅಲ್ಲಿ ಹಿಂದಿಯನ್ನು ಬಿಟ್ಟು ಬೇರೆ ಯಾವುದೇ ಭಾಷೆಯನ್ನು ಕಲಿಯೋದಕ್ಕೆ ವ್ಯವಸ್ಥೆ ಇರಲ್ಲ. ಹಾಗಾಗಿ ಇದು ಹೇಳೋದಕ್ಕೆ ಅಷ್ಟು ಕಟುವಾಗಿಲ್ಲ ಅಂದರೂ ಕೂಡ ಅದು ನೇರವಾಗಿ ಮತ್ತೆ ಹಿಂದಿ ಹೇರಿಕೆಯ ಒಂದು ವಿಧಾನವೇ ಆಗಿರುತ್ತೆ. ಹಾಗಾಗಿ ಇದು ತುಂಬ ಶಾರ್ಪ್ ಕ್ರಿಟಿಸಿಸಮ್ ಆಗುತ್ತೆ. ಇದರ ಬಗ್ಗೆ ಮತ್ತೆ Periyar, Anna Dorai ಇವರೆಲ್ಲ ತುಂಬ ತೀವ್ರವಾಗಿ ಇದನ್ನು ವಿರೋಧಿಸ್ತಾರೆ. ಮತ್ತೊಂದು ಸಾರಿ ದೊಡ್ಡ ಒಂದು ಚಳವಳಿ Tamilnadu ಲ್ಲಿ ಶುರುವಾಗುತ್ತೆ. ಮತ್ತೆ ಸಭೆಗಳು ನಡೀತವೆ, ಮತ್ತೆ ಸರ್ಕಾರಕ್ಕೆ ವಾರ್ನಿಂಗ್ ಕೊಡ್ತಾರೆ. ಈ ಒಂದು ಹೋರಾಟ ಕೂಡ ಮತ್ತೆ ಜನ ಬೀದಿಯಲ್ಲಿ ಬರ್ತಾ ಇದ್ದ ಹಾಗೆಯೇ ಆ ನಂತರದಲ್ಲಿ ಇದರ ಒಂದು ತೀವ್ರತೆ ಜಾಸ್ತಿ ಜಾಸ್ತಿ ಆಗ್ತಾ ಹೋದ ಹಾಗೆ ಮತ್ತೆ ಆರಂಭದಲ್ಲಿ ಸ್ವಲ್ಪ ಉಡಾಫೆ ಮಾಡಿದರೂ ಕೂಡ ಸರ್ಕಾರ ಆ ನಂತರದಲ್ಲಿ ಇದು ಏನಾಗ್ಬೋದು ಅನ್ನೋ ಒಂದು ಪರಿಣಾಮಕ್ಕೆ ಮತ್ತೆ ಭಯಭೀತರಾಗಿ ಇಲ್ಲ ಇಲ್ಲ ಆ ರೀತಿಯಾಗಿ ನಾವು ಏನು ಹಿಂದಿಯನ್ನು ನಾವು ಹೇರಿಕೆ ಮಾಡೋದಿಲ್ಲ, ಕಡ್ಡಾಯ ಮಾಡೋದಿಲ್ಲ ಅನ್ನೋ ಒಂದು ನಿಲುವನ್ನು ತೆಗೆದುಕೊಂಡ ಮೇಲೆ ಈ ಹೋರಾಟ ಮತ್ತೆ ಅಲ್ಲಿಗೆ ನಿಲ್ಲುತ್ತೆ. ಆದರೆ ಈ ಹಂತದಲ್ಲಿ ನಡೆದ ಹೋರಾಟದಲ್ಲಿ ಬಹಳ ಮುಖ್ಯವಾಗಿ ಜನರ ಸಂಖ್ಯೆ, ಅಂದರೆ ಸಭೆ ಸಮಾರಂಭಗಳಲ್ಲಿ ಭಾಗವಹಿಸಿದ ಜನರ ಸಂಖ್ಯೆ ಮೊದಲಕ್ಕಿಂತ ಜಾಸ್ತಿ ಇರುತ್ತೆ. ಕೆಲವು ಸಭೆಗಳಲ್ಲಿ ಐವತ್ತು ಸಾವಿರ ಜನ ಕೂಡ ಭಾಗವಹಿಸಿರ್ತಾರೆ. ಸೊ ಹಾಗಾಗಿ ಯಾಕೆಂತೇಳಿದರೆ ಸಾವಿರದ ಒಂಬೈನೂರ ಅಂದರೆ ಎರಡು ವರ್ಷದ ಹಿಂದೆ ನಡೆದಂಥ ಒಂದು ಇಡೀ ರಾಜ್ಯವ್ಯಾಪಿ ಚಳವಳಿಯಲ್ಲಿ ಜನರಿಗೆ ಈಗಾಗಲೇ ತಿಳುವಳಿಕೆ ಬಂದಿರುತ್ತೆ. ಏನಾಗುತ್ತೆ, ಈ ಹಿಂದಿನ ಯಾವ ರೀತಿ ಹೇರಿಕೆ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಈ ಹಿಂದಿನ ಈ ರೀತಿ ಹೇರಿಕೆ ಮಾಡಿದರೆ ತಮಿಳಿನ ಅಸ್ತಿತ್ವ ಏನಾಗುತ್ತೆ, ಇದ್ರ ಬಗ್ಗೆ ಜನರಿಗೆ ಹೊಸದಾಗಿ ಏನು ಅವೇರ್ನೆಸ್ ಮಾಡಬೇಕಾಗಿರೋದಿಲ್ಲ. ಹಾಗಾಗಿ ಆ ಒಂದು ಕಾವು ಇನ್ನೂ ಹಾಗೆ ಇರುತ್ತೆ. ಆದರೆ ಸರ್ಕಾರ ಅದನ್ನು ಸರಿಯಾಗಿ ಗೇಜ್ ಮಾಡೋದಿಲ್ಲ, Congress ಅದನ್ನು ಅವತ್ತು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದಿಲ್ಲ. ಹಾಗಾಗಿ ಮತ್ತೆ ಯಾವುದೋ ಒಂದು ರೀತಿ ಹಿಂದಿನ ಏರಿಕೆ ಮಾಡಲಿಕ್ಕೆ ಹೋಗಿ ಮತ್ತೆ ಹೊಡೆತ ತಿನ್ನೋ ಕೆಲಸವನ್ನು Congress ಮಾಡ್ಕೊಳ್ಳುತ್ತೆ. ಹಾಗಾಗಿ ಆದರೆ ಆ ಸಂದರ್ಭದಲ್ಲಿ ಈ ಒಂದು ದೊಡ್ಡ ಒಂದು ಚಳವಳಿ ಏನಿದೆ ಇದು ನಿಧಾನವಾಗಿ ತಮಿಳುನಾಡಿನ ಜನರಲ್ಲಿ ಒಂದು ಹೊಸ ಪ್ರಜ್ಞೆಯನ್ನು, ಅದರಲ್ಲೂ ಕೂಡ ಈ ದ್ರಾವಿಡ ಪ್ರಜ್ಞೆಯನ್ನು ಬಹಳ ಗಟ್ಟಿಯಾಗಿ ಕೊಡುತ್ತೆ ಅಂತ ಹೇಳ್ಬೋದು. ಹಾಗಾಗಿನೇ ಈ ಒಂದು ಪ್ರಜ್ಞೆ ಆಧಾರದ ಮೇಲೇ ಮುಂದೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಈ ಒಂದು ಭಾಷಾ ಪ್ರಜ್ಞೆ ಅಥವಾ ದ್ರಾವಿಡ ಪ್ರಜ್ಞೆಯನ್ನೇ ಇಟ್ಕೊಂಡು ದ್ರಾವಿಡ ಮುನ್ನೇತ್ರ ಕಳಗಂ ಅಂದರೆ ಡಿ ಎಮ್ ಕೆ ಪಕ್ಷ ಏನಿದೆ, ಈ ಡಿ ಎಮ್ ಕೆ ಪಕ್ಷ ಹುಟ್ಕೊಳ್ಳುತ್ತೆ. ಅದರ ಹಿಂದ್ಗಡೆ ಐಡಿಯಾಲಜಿಕಲ್ ಆಗಿ ಅದಕ್ಕೆ Periyar ಅಂತವ್ರು ಇರ್ತಾರೆ, ಅದರ ಒಂದು ಮುಖ್ಯ ನಾಯಕರಾಗಿ Anna Dorai ಇರ್ತಾರೆ. ಹಾಗೆಯೇ ಮುಂದೆ ಕರುಣಾನಿಧಿ ಅಂತಹ ನಾಯಕರುಗಳು ಕೂಡ ಇದೇ ಒಂದು ಹೋರಾಟದ ಪರಂಪರೆಯಲ್ಲೇ ಬರೋದನ್ನು ನೋಡ್ಬೋದು. ಬಹಳ ಒಂದು ಏನಂತ ಹೇಳಿದರೆ ಈ ಒಂದು ತಮಿಳುನಾಡಿನ ಹೋರಾಟಕ್ಕೆ ಎಷ್ಟೊಂದು ಪ್ರಾಮುಖ್ಯತೆ ಇದೆ ಅಂತ ಹೇಳಿದರೆ, ಹಿಂದೆ ನಡೆದಂಥ ಹೋರಾಟ ಇರ್ಬೋದು ಅಥವಾ ಸ್ವಾತಂತ್ರ್ಯ ನಂತರದಲ್ಲಿ ನಡೆದಂಥ ಹೋರಾಟ, ಮುಂದೆ ಅರವತ್ತ ಮೂರರಲ್ಲಿ ನಡೆದಂಥ ಹೋರಾಟಗಳು ಅಂತಿಮವಾಗಿ ಒಂದು ಹೊಸ ರಾಜಕೀಯ ಚಿಂತನೆ, ರಾಜಕೀಯ ಸಂಚಲನವನ್ನು ಮೂಡಿಸ್ತವೆ. ಅಂದರೆ ಮೊದಲು ಸ್ವಾತಂತ್ರ್ಯಕ್ಕಿಂತ ಮುಂಚೆ ಇಡೀ ದೇಶದಲ್ಲಿ Congress ನ ಒಂದು ಆಧಿಪತ್ಯ ಇರುತ್ತೆ. ಬಹುಶಃ ಸ್ವಾತಂತ್ರ್ಯ ನಂತರದಲ್ಲಿ ಅಂದರೆ ಇಮ್ಮಿಡಿಯೇಟಾಗಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ಒಂದು ಬೇಲಿಗೂಟ ನಿಲ್ಲಿಸಿದರೂ ಕೂಡ Congress ನಿಂದ ಗೆದ್ದು ಬರ್ತಾ ಇತ್ತು ಅನ್ನೋ ಮಾತನ್ನು ನಾವು ಕೇಳ್ತೀವಿ. ಅಂದರೆ ಅಷ್ಟು ವ್ಯಾಪಕವಾದಂಥ ಓ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದ್ಕೊಂಡಂಥ ಪಕ್ಷ ಅಂಥೇಳಿ ಒಂದು ಭಾವನೆ ಇದ್ದಿದ್ದರಿಂದ ದೊಡ್ಡ ವ್ಯಾಪಕ ಜನ ಬೆಂಬಲ ಇತ್ತು. ಹಾಗಾಗಿ ಅದೇ ಕಾರಣಕ್ಕೆ ತಮಿಳುನಾಡಲ್ಲೂ ಕೂಡ Congress ಪಕ್ಷನೇ ಆಡಳಿತವನ್ನು ನಡೆಸ್ತಾ ಇದ್ದಂಥದ್ದು. ಆದರೆ ಮುಂದಿನ ಒಂದು ಇಪ್ಪತ್ತು ವರ್ಷಗಳಲ್ಲಿ ಕ ತಮಿಳುನಾಡಿನ ರಾಜಕೀಯ ಚಿತ್ರಣವನ್ನೇ ಬದಲಾಯಿಸಿ ಬದಲು ಮಾಡಿದಂತಹ ಚಳವಳಿ ಇದೆಯಲ್ಲ, ಅದು ತಮಿಳುನಾಡಿನ ಹಿಂದಿ ವಿರೋಧಿ ಚಳವಳಿ. ಈ ವಿಷಯದಲ್ಲಿ Congress ಮಾಡಿದಂತಹ ಪ್ರಮಾದ ಅಥವಾ Congress ನ ನಾಯಕರು ತೋರಿಸಿದಂತಹ ಅವಿವೇಕತನ ಮತ್ತು ಹೊಣೆಗೇಡಿತನ ಏನೇನೋ ಎಲ್ಲವನ್ನೂ ಹೇಳ್ಬೋದು. ಅದರ ಅದಕ್ಕೆ ದೊಡ್ಡ ಬೆಲೆಯನ್ನು ಇವತ್ತಿನವರೆಗೂ Congress ಸು ತೆರಬೇಕಾಗಿ ಬಂದಿರೋದನ್ನು ನೋಡ್ಬೋದು. ಇವತ್ತು ಕೂಡ ನೀವು ತಮಿಳುನಾಡಲ್ಲಿ Congress ಸಿಗೆ ಒಂದು ಎರಡಂಕಿ ಕೂಡ ಬರೋದಿಲ್ಲ.
ಎಮ್ ಎಲ್ ಎ ಅಥವಾ ಎಂ ಪಿ ಸೀಟ್ಗಳನ್ನು ಅಲ್ಲಿ ತುಂಬ ಬಹಳ ಒಂದು ದುರ್ಬಲ ಪರಿಸ್ಥಿತಿಲಿ ಇರೋದಕ್ಕೆ ಮುಖ್ಯವಾದ ಕಾರಣ ಈ ಒಂದು ಅವತ್ತಿನ ಸಂದರ್ಭದಲ್ಲಿ ಅವರು ತೆಗೆದುಕೊಂಡಂತಹ ಈ ಹಿಂದಿ ಪರವಾದಂತಹ ನಿಲುವುಗಳು, ಹಿಂದಿಯ ಗುಲಾಮಗಿರಿ ನಿಲುವುಗಳು, Congress ನ ಲೀಡ್ರುಗಳು ಮತ್ತು ಈ ತಮಿಳು ಹೋರಾಟದ ವಿರುದ್ಧವಾಗಿ ಅವರು ಮಾಡಿದಂತಹ ಒಂದು ದಬ್ಬಾಳಿಕೆಗಳು, ಅಧಿಕಾರದಲ್ಲಿರ್ಬೋದು ಅಥವಾ Congress ಕಾರ್ಯಕರ್ತರು ಅವತ್ತು ಮಾಡಿದಂತಹ ದಬ್ಬಾಳಿಕೆಗಳು, ಅದಕ್ಕೆ ಬಂದಂತಹ ಪ್ರತಿಕ್ರಿಯೆ, ಈ ಒಂದು ಹೋರಾಟ ಚಳವಳಿ ಏನಿತ್ತು ಇದು ಶಾಶ್ವತವಾಗಿ ತಮಿಳುನಾಡಿನ ಜನ Congress ನ ವಿರುದ್ಧವಾಗಿ ಅಥವಾ Congress ಬಗ್ಗೆ ಒಂದು ಸಿಂಪತಿಯನ್ನು ಕಳ್ಕೊಳ್ತಕ್ಕಂಥ, ಹೌದು ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಿತ್ತು ಎಲ್ಲ ಇದ್ದು ಕೂಡ, ಇಡೀ ದೇಶದಲ್ಲೇ ಅದರ ಬಗ್ಗೆ ಗುಣಗಾನ ನಡೀತಾ ಇದ್ದರೂ ಕೂಡ ಈ ಭಾಷೆಯ ವಿಷಯದಲ್ಲಿ ಅವರು ಮಾಡಿದಂತಹ ಎಡವಟ್ಟಿತ್ತಲ್ಲ, ಅದು ಇಡೀ Congress ಬಗ್ಗೆನೇ ಒಂದು ಒಂದು ಅಂದರೆ ಸಿಂಪತಿಯನ್ನು ಸಂಪೂರ್ಣವಾಗಿ ತಮಿಳುನಾಡಿನ ಜನ ಕಳ್ಕೊಳ್ಳೋ ಹಾಗೆ ಮಾಡಿತ್ತು. ಅದರ ಬದಲಿಗೆ ಯಾರು ತಮಿಳಿನ ಅಸ್ಮಿತೆ ಪರವಾಗಿ ಹೋರಾಟ ಮಾಡಿದರು, ಯಾರು ತಮಿಳನ್ನು ಒಂದು ತಮಿಳು ಆಧಾರದ ಮೇಲೇ ಒಂದು ಹೊಸ ರಾಜಕೀಯ ಚಿಂತನೆಯನ್ನು ಜನರಿಗೆ ಕೊಟ್ಟರು, ಅವರು ಒಂದು ಶಾಶ್ವತವಾಗಿ ತಮಿಳುನಾಡಿನ ರಾಜಕೀಯ ಒಂದು ರಾಜಕೀಯ ರಂಗದಲ್ಲಿ ಸ್ಥಾನವನ್ನು ಪಡೆಯೋದಕ್ಕೆ ಕಾರಣ ಆಯಿತು ಅನ್ನೋದನ್ನು ನಾವು ನೋಡ್ತಾ ಹೋಗ್ಬೋದು. ಹಾಗೆಯೇ ಸಾವಿರದ ಒಂಬೈನೂರ ಐವತ್ತರಲ್ಲಿ ನಾವು ಸಂವಿಧಾನವನ್ನು ಅಳವಡಿಸ್ಕೊಂಡ್ವಿ. ಆದರೆ ಈ ಸಂವಿಧಾನದ ರಚನೆಯ ಸಂದರ್ಭದಲ್ಲೇ, ಅಂದರೆ ಇನ್ನೂ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಮೂಲಕ ಸಂವಿಧಾನ ರಚನೆ ನಡೀತಾ ಇರುತ್ತೆ, ಈ ಸಂದರ್ಭದಲ್ಲೂ ಕೂಡ ದೊಡ್ಡ ಚರ್ಚೆ ಅಲ್ಲಿ ಶುರುವಾಗುತ್ತೆ. ನಮ್ಮ ದೇಶಕ್ಕೆ ರಾಷ್ಟ್ರಭಾಷೆ ಬೇಕಾ, ರಾಷ್ಟ್ರಭಾಷೆ ಯಾವುದು ಅನ್ನುವುದರ ಸಂಬಂಧಪಟ್ಟ ಹಾಗೆ ಇಲ್ಲಿ ಎರಡು ಬಣಗಳು ಕ್ರಿಯೇಟ್ ಆಗ್ತವೆ. ಯಾಕೆ ಅಂತೇಳಿದರೆ, ಒಂದು ಸಾವಿರದ ಒಂಬೈನೂರ ಮೂವತ್ತೇಳರಿಂದ ಈ ನಲವತ್ತೆಂಟರವರೆಗೂ ಕೂಡ ಒಂದು ಹೋರಾಟ ಏನು ನಡೀತಾ ಇರುತ್ತೆ ದಕ್ಷಿಣ ಭಾರತದಲ್ಲಿ, ದ್ರಾವಿಡ ಭಾಷೆಗಳ ಒಂದು ನೇತೃತ್ವದಲ್ಲಿ ನಡೀತಾ ಇರತಕ್ಕಂಥ ಹೋರಾಟ, ಇದು ನಮ್ಮ ಸಂವಿಧಾನ ರಚನೆ ಮೇಲೆ ಕೂಡ ದೊಡ್ಡ ಪರಿಣಾಮವನ್ನು ಬೀರುತ್ತೆ. ಅಲ್ಲಿ ಕೆಲವರು ವಾದ ಮಾಡ್ತಾರೆ, ಇಲ್ಲ ಹಿಂದಿಯನ್ನೇ ರಾಷ್ಟ್ರಭಾಷೆ ಮಾಡಬೇಕು, ಅದನ್ನೇ ನಾವು ಸಂವಿಧಾನದಲ್ಲಿ ಬರೀಬೇಕು ಅಂಥೇಳಿ. ಸೊ ರಾಷ್ಟ್ರಭಾಷೆಯ ಪರವಾಗಿ ಒಂದು ವಾದ ಇರುತ್ತೆ. ಅದೇ ರೀತಿಯಲ್ಲಿ ಇಲ್ಲ ಅಲ್ಲ ಹಿಂದಿ ಆಗೋದಿಲ್ಲ, ಹಿಂದೂಸ್ತಾನಿ ಆಗಬೇಕು. ಗಾಂಧೀಜಿ ಇರ್ಬೋದು ಅಥವಾ ನೆಹರು ಇವರೆಲ್ಲ ಕೂಡ ಈ ಹಿಂದೂಸ್ತಾನಿಯ ಪರವಾಗಿ ಇರ್ತಾರೆ. ಸೊ ಅಲ್ಲಿ ಹಾಗಾಗಿ ಒಂದು ಡಿವೈ ಡಿವಿಷನ್ Congress ಒಳಗಡೆ ಮತ್ತು ಸಂವಿಧಾನ ರಚನಾ ಸಭೆ ಒಳಗಡೆನೆ ಒಂದು ಈ ರೀತಿಯ ಅಭಿಪ್ರಾಯ ಭೇದ ಬರುತ್ತೆ. ಆದರೆ ದಕ್ಷಿಣ ಭಾರತದ ಜನ ಅಲ್ಲೂ ಈಗ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಲಿ ಇರ್ತಾರೆ. ಈ ತಮಿಳುನಾಡಿಂದನೇ ಹೋದಂಥ ಟಿ ಟಿ ಕೃಷ್ಣಮಾಚಾರಿ ಅಂಥವರು, ಕೆ ಎಂ ಮುನ್ಷಿ ಅಂಥವರು, ಇವರೆಲ್ಲ ಕೂಡ ಪ್ರಬಲವಾಗಿ ಹಿಂದಿಯ ಒಂದು ದಬ್ಬಾಳಿಕೆಗೆ ತಮ್ಮ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಇವರು ವಾರ್ನಿಂಗ್ ಮಾಡ್ತಾರೆ, ನೋಡಿ ಈ ರೀತಿಯಾಗಿ ನೀವು ಹೋದರೂ ಹೋಯಿತು ಅಂತ ಹೇಳಿದರೆ, ಅಥವಾ ಈ ರೀತಿಯಾಗಿ ಒಂದು ಹಿಂದಿಯನ್ನು ನೀವು ನೀವು ಯಾರ ಯಾರ ವಿಶ್ವಾಸವನ್ನು ತೆಗೆದುಕೊಳ್ಳದೇನೆ, ಅದರಲ್ಲೂ ದಕ್ಷಿಣ ಭಾರತೀಯರ ಒಂದು ಮಾತನ್ನೇ ಕೇಳದೆ ನೀವು ಈ ರೀತಿಯಾಗಿ ಹೋದರೆ ಮುಂದೆ ದೊಡ್ಡ ಈ ದೇಶದ ಐಕ್ಯತೆಗೆ ದೊಡ್ಡ ಬೆಲೆಯನ್ನು ತೆರಬೇಕಾಗತ್ತೆ. ಹಾಗಾಗಿ ಯಾವ ಕಾರಣಕ್ಕೂ ಕೂಡ ಹಿಂದಿ ಒಂದು ಭಾಷೆ ರಾಷ್ಟ್ರಭಾಷೆ ಆಗಬಾರ್ದು ಅನ್ನೋ ಅಭಿಪ್ರಾಯವನ್ನು ಸ್ಟ್ರಾಂಗಾಗಿ ಕೆಲವರು ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ. ಹೀಗಾಗಿ ಅಂತಿಮವಾಗಿ ಅಲ್ಲಿ ಬಂದಾಗ ಯಾವುದೇ ಒಂದು ರಾಷ್ಟ್ರಭಾಷೆಯ ಬಗ್ಗೆ ಒಮ್ಮತ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಸ್ನೇಹಿತರೆ, ಇವತ್ತಿನವರೆಗೂ ಕೂಡ ನಮ್ಮ ದೇಶದಲ್ಲಿ ರಾಷ್ಟ್ರಭಾಷೆ ಅನ್ನೋದಿಲ್ಲ. ರಾಷ್ಟ್ರಭಾಷೆ ಹಿಂದಿ ಆಗಬೇಕಂತ ಭಾಳ ಜನ ಮಾತಾಡಿದರೂ ಕೂಡ ನಮ್ಮ ಸಂವಿಧಾನ ಎಲ್ಲೂ ರಾಷ್ಟ್ರಭಾಷೆಯನ್ನು ಪ್ರತಿಪಾದಿಸೋದಿಲ್ಲ. ಹಾಗಾಗಿ ಇದಕ್ಕೆ ಮುಖ್ಯವಾದ ಕಾರಣವೇ ಈ ಒಂದು ದ್ರಾವಿಡ ನಾಡಿನಲ್ಲಿ ಅಥವಾ ದಕ್ಷಿಣ ಭಾರತದಲ್ಲಿ ನಡೆದಂತಹ ಈ ಒಂದು ಭಾಷಾ ಚಳವಳಿ ಅಂತ ಹೇಳ್ಬೋದು. ಅಥವಾ ಈ ಚಳವಳಿ ತಂದಂತಹ ಒತ್ತಡ, ಅದು ಸಂವಿಧಾನ ಸಭೆಯ ಮೇಲೆ ತಂದಂತಹ ಒತ್ತಡ ಮತ್ತು ಹಲವಾರು ನಾಯಕರುಗಳಿಗೆ ತಂದಂತಹ ಒತ್ತಡದ ಕಾರಣಕ್ಕೆ ಒಂದು ರಾಷ್ಟ್ರಭಾಷೆ ಅಂಥೇಳಿ ನಮಗೆ ಆಗಲಿಲ್ಲ. ಹಾಗಾಗಿ ಸಂವಿಧಾನ ರಾಷ್ಟ್ರಭಾಷೆಯನ್ನು ಹೇಳಲಿಲ್ಲ, ಆದರೆ ಒಂದು ರಾಜ್ಯ ಭಾಷೆ, ರಾಜ್ಯ ಅಫಿಷಿಯಲ್ ಲ್ಯಾಂಗ್ವೇಜ್ ಅನ್ನೋದಿರಬೇಕು ಮತ್ತು ಮುಂದೆ ರಾಷ್ಟ್ರಭಾಷೆ ಆಗಬೇಕು ಅನ್ನೋ ಡೈರೆಕ್ಷನನ್ನು ಅದು ಕೊಡ್ತು. ಮುಖ್ಯವಾಗಿ ಸಂವಿಧಾನದ ಹದಿನೇಳನೇ ಭಾಗ ಏನಿದೆ, ಆರ್ಟಿಕಲ್ ಮುನ್ನೂರ ನಲವತ್ತ ಮೂರರಿಂದ ಈ ಒಂದು ಸಂವಿಧಾನದ ಭಾಗ ಇದು ಒಂದು ಪ್ರಾವಿಷನನ್ನು ಮಾಡುತ್ತೆ. ಇನ್ನು ಹದಿನೈದು ವರ್ಷ ಕಾಲ ಇಂಗ್ಲೀಷನ್ನು ಮುಂದುವರಿಸೋಣ. ಹದಿನೈದು ವರ್ಷದ ಮೇಲೆ ಇಂಗ್ಲೀಷ್ ಈ ದೇಶದಲ್ಲಿ ಇರಬಾರ್ದು, ಅದರ ಜಾಗವನ್ನು ಸಂಪೂರ್ಣವಾಗಿ ರಾಜ್ಯ ಭಾಷೆಯಾಗಿ ಹಿಂದಿನೇ ತೆಗೆದುಕೊಳ್ಬೇಕು. ಸೊ ಯಾವ್ಯಾವುದಕ್ಕೆ ನಾವು ಇಂಗ್ಲೀಷನ್ನು, ಅದು ಆಡಳಿತ ಇರ್ಬೋದು, ನ್ಯಾಯಾಲಯ ಇರ್ಬೋದು, ಅಥವಾ ಶಿಕ್ಷಣ ಇರ್ಬೋದು, ಕೇಂದ್ರ ಸರ್ಕಾರದ ಎಲ್ಲ ಪ್ರತಿಯೊಂದು ಸಂಸ್ಥೆಗಳಲ್ಲಿ ಪ್ರತಿಯೊಂದು ಕಡೆಗಳಲ್ಲೂ ಕೂಡ ಇಂಗ್ಲೀಷನ್ನು ಬಳಸುವ ಕಡೆ ನಾವು ಸಂಪೂರ್ಣವಾಗಿ ಹಿಂದಿಯನ್ನು ಬಳಸಬೇಕು ಅನ್ನೋ ಒಂದು ಡೈರೆಕ್ಷನನ್ನು ಸಂವಿಧಾನದ ಭಾಗ ಹದಿನೇಳು ಕೊಡುತ್ತೆ.
ನಿಮ್ಮ eedina ಡಾಟ್ ಕಾಮ್ ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ ಐವತ್ತು ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಹಾಗಾಗಿ ಇದರ ಬಗ್ಗೆ ಮತ್ತೆ ಏನು ಈ ಒಂದು ಹೋರಾಟಕ್ಕೆ ಮುನ್ನಡೆ ಮುಂಚೂಣಿ ಅಥವಾ ಮುಂದಾಳತ್ವ ನೀಡಿದಂಥ ಎಲ್ಲ ನಾಯಕರು ಕೂಡಲೇ ಇದರ ಬಗ್ಗೆ, ಅಂದರೆ ಸಂವಿಧಾನದಲ್ಲಿ ಏನಿದೆ ಅಂತ ನೋಡಿದಾಗ ಅವರಿಗೆ ಇದು ಒಪ್ಪಿಗೆ ಆಗೋದಿಲ್ಲ. ಇದು ಯಾವ ಕಾರಣಕ್ಕೂ ಇರಬಾರ್ದು, ಇದು ಮತ್ತೆ ಪರೋಕ್ಷವಾಗಿ ಅಂದರೆ ಅದೇನೋ ಹೇಳ್ತಾರಲ್ಲ, ಓದಿಯ ಪಿಶಾಚಿ ಅಂತೇಳಿದರೆ ಬಂದೆ ಗವಾಕ್ಷಿಲಿ ಅಂದಂಗೆ ಈ ಸಂವಿಧಾನದ ಹದಿನೇಳನೇ ಭಾಗದಲ್ಲಿ ಇನ್ನೊಂದು ಗವಾಕ್ಷಿಯನ್ನು ನೋಡಿಕೊಂಡು ಹಿಂದಿ ಹೇರಿಕೆ ನಮ್ಮ ಮೇಲೆ ಬಂದಿದೆ. ಹಾಗಾಗಿ ನಾವಿದನ್ನು ಖಂಡಿತವಾಗಿ ವಿರೋಧಿಸಬೇಕು ಅನ್ನೋ ಒಂದು ಅಭಿಪ್ರಾಯ ಬರುತ್ತೆ, ಬಹಳ ದಟ್ಟವಾಗಿ ಬರುತ್ತೆ. ಆಮೇಲೆ ಒಂದು ಅಫಿಷಿಯಲ್ ಲ್ಯಾಂಗ್ವೇಜ್ ಕಮಿಷನ್, ಒಂದು ರಾಜ್ಯ ಭಾಷಾ ಆಯೋಗವನ್ನು ರಚನೆ ಮಾಡಬೇಕು ಅನ್ನೋ ಒಂದು ವಿಷಯ ಕೂಡ ಸಂವಿಧಾನದಲ್ಲಿರುತ್ತೆ. ಇದರ ಬಗ್ಗೆ ಹೆಚ್ಚು ಆತಂಕಗಳು ಏನು ಈ ಒಂದು ಅಂದರೆ ಹಿಂದಿ ವಿರೋಧಿ ಚಳವಳಿಯಲ್ಲಿ ಯಾರು ಮುನ್ ಮುಂಚೂಣಿಯಲ್ಲಿರ್ತಾರೆ ಅವರಿಗೆಲ್ಲ ಕೂಡ ಇದು ಏನು ಮಾಡಲಿಕ್ಕೆ ಹೊರಟಿದೆ, ನಾಳೆ ಮತ್ತೊಂದು ರೀತಿಯಲ್ಲಿ ನಾವು ನಮ್ಮ ಅಸ್ಮಿತೆಯನ್ನು ಕಳ್ಕೊಳ್ಳೋಂಥ ಪರಿಸ್ಥಿತಿ ಬರುತ್ತೆ. ಇವತ್ತು ಇಂಗ್ಲೀಷನ್ನು ಬಳಸ್ತಾ ಇದ್ದೀವಿ ಅಂದರೆ ನಮ್ಮ ತಮಿಳಿನ ಜೊತೆಗೆ ಅಥವಾ ದಕ್ಷಿಣ ಭಾರತದಲ್ಲಿ ಇಲ್ಲಿ ಕನ್ನಡ ಇರ್ಬೋದು, ಅಥವಾ ಪಕ್ಕದಲ್ಲಿ ಕೆ ಮಲಯಾಳಂ ಇರ್ಬೋದು, ತೆಲುಗು ಇರ್ಬೋದು, ಇಲ್ಲಿ ನಾವು ನಮ್ಮ ನಮ್ಮ ಒಂದು ತಾಯ್ನುಡಿಗಳ ಜೊತೆಗೆ ಇಂಗ್ಲೀಷನ್ನು ಹೊರಗಡೆ ಜಗತ್ತಿನ ಜೊತೆಗೆ ಸಂಪರ್ಕಕ್ಕೆ ಬಳಸ್ತಾ ಇದ್ದೀವಿ. ಅದು ಭಾರತದಲ್ಲಿರ್ಬೋದು ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿರ್ಬೋದು, ಎಲ್ಲದಕ್ಕೂ ಕೂಡ ನಮಗೆ ಇಂಗ್ಲೀಷ್ ಆಗ್ತಾಯಿದೆ ಮತ್ತು ಅದು ಸಾಕು. ನಮಗೆ ಇನ್ನೊಂದು ಭಾಷೆಯನ್ನು ಮೂರನೇ ಭಾಷೆಯನ್ನು ಕಲಿಯುವ ಅಗತ್ಯನೇ ಬೀಳೋದಿಲ್ಲ. ಹಾಗಾಗಿ ಆದರೆ ಇಲ್ಲಿ ನಮ್ಮ ಸಂವಿಧಾನದ ಈ ಭಾಗದಲ್ಲಿ ಈ ರೀತಿಯಾಗಿ ಮತ್ತೆ ಅಂದರೆ ಇನ್ನು ಹತ್ತು ಅರವತ್ತು ಸಾವಿರದ ಒಂಬೈನೂರ ಅರವತ್ತೈದರ ನಂತರದಲ್ಲಿ, ಅಂದರೆ ಇನ್ನು ಹದಿನೈದು ವರ್ಷದ ನಂತರದಲ್ಲಿ ಮತ್ತೆ ಹಿಂದಿಯನ್ನೇ ರಾಷ್ಟ್ರಭಾಷೆ ಮಾಡಬೇಕು ಅಥವಾ ಅದನ್ನೇ ಏಕೈಕ ರಾಜ್ಯ ಭಾಷೆಯಾಗಿ ಮಾಡಬೇಕಂತ ಹೊರಡೋದಿದೆಯಲ್ಲ, ಇದು ತುಂಬ ಅಪಾಯ. ಇದು ಮತ್ತೆ ನಮ್ಮ ಭಾಷೆಗಳ ಅಸ್ಮಿತೆಯನ್ನು ಸಂಪೂರ್ಣ ನಾಶ ಮಾಡುತ್ತೆ ಅನ್ನೋ ಒಂದು ಆತಂಕ ವ್ಯಕ್ತ ಆಗ್ತಾ ಹೋಗುತ್ತೆ. ಅದರ ಬಗ್ಗೆ ಸಾಕಷ್ಟು ಚರ್ಚೆಗಳು ಶುರುವಾಗ್ತವೆ. ಈ ಹಂತದಲ್ಲಿ ಸಾವಿರದ ಒಂಬೈನೂರ ಐವತ್ತೈದನೇ ಇಸ್ವಿಯಲ್ಲಿ ಒಂದು ಆಯೋಗ ರಚನೆ ಆಗುತ್ತೆ, ಅಫಿಷಿಯಲ್ ಲ್ಯಾಂಗ್ವೇಜ್ ಕಮಿಷನ್ ಅಥವಾ ರಾಜ್ಯ ಭಾಷಾ ಆಯೋಗ ಅಂಥೇಳಿ. ಬಿ ಜಿ ಖೇರ್ ಅನ್ನ ಅನ್ನೋರ ಅಧ್ಯಕ್ಷತೆಯಲ್ಲಿ ಈ ಒಂದು ಆಯೋಗ ಶುರುವಾಗುತ್ತೆ. ಈ ಆಯೋಗ ಬಹಳ ಒಂದು ವಿಪರ್ಯಾಸ ಅಂತ ಹೇಳಿದರೆ, ಇಷ್ಟೆಲ್ಲ ಅಂದರೆ ಅವತ್ತಿನ ಕಾಲದಲ್ಲಿ ಹೆಚ್ಚು ಕಡಿಮೆ ನಲವತ್ತು ನಲವತ್ತೈದು ಕೋಟಿ ಜನಸಂಖ್ಯೆ ಇದ್ದಂತಹ ಇದು, ಮತ್ತು ದಕ್ಷಿಣ ಭಾರತದ ದ್ರಾವಿಡ ಭಾಷೆಗಳನ್ನಾಡುವವರ ಸಂಖ್ಯೆ ಕೂಡ ಏನು ಕಡಿಮೆ ಇರಲಿಲ್ಲ, ಹದಿನೈದು ಇಪ್ಪತ್ತು ಕೋಟಿ ಇದ್ದಂತಹ, ಅಟ್ಲೀಸ್ಟ್ ಅವತ್ತಿನ ಕಾಲಕ್ಕೆ ಒಂದು ಹತ್ತು ಕೋಟಿ ಹತ್ತು ಹನ್ನೆರಡು ಕೋಟಿ ಜನ ಅಂತೂ ಇದ್ದರು. ಹೀಗಿರುವಾಗ ಈ ಒಂದು ಅಂದರೆ ಈ ದೇಶಕ್ಕೆ ಯಾವ ಒಂದು ಭಾಷೆ ಬೇಕು, ಅಥವಾ ಹಿಂದಿ ಉಳಿಸ್ಕೋಬೇಕಾ, ಹಿಂದಿ ಜೊತೆ ಇಂಗ್ಲೀಷ್ ಬೇಕಾ, ಅಥವಾ ಉಳಿದ ಭಾಷೆಗಳ ಕತೆ ಏನು, ಇದನ್ನೆಲ್ಲ ತೀರ್ಮಾನ ಮಾಡ್ತಕ್ಕಂಥ, ಅಂದರೆ ರಾಜ್ಯ ಭಾಷೆ ಯಾವುದಾಗಬೇಕು, ಸರ್ಕಾರದ ಅಧಿಕೃತವಾದ ಭಾಷೆ ಆಗ ಯಾವುದು ಆಗಬೇಕು ಅನ್ನೋದನ್ನು ತೀರ್ಮಾನ ಮಾಡೋದಕ್ಕೆ ಸಂವಿಧಾನಬದ್ಧವಾಗಿ ರಚನೆಯಾದಂತಹ ಒಂದು ಆಯೋಗ ಇದು ಕೇವಲ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನರ ಅಭಿಪ್ರಾಯವನ್ನು ಮಾತ್ರ ತೆಗೆದುಕೊಳ್ಳುತ್ತೆ. ಅದೇ ಸಂದರ್ಭದಲ್ಲಿ ನಮ್ಮ ಒಂದು ಭಾಷಾ ಆಧಾರದ ಮೇಲೆ ರಾಜ್ಯಗಳನ್ನು ರಚನೆ ಮಾಡುವಂಥ ವಿಷಯಕ್ಕೆ ಒಂದು ಏನು ರಾಜ್ಯ ಪುನರ್ವಿಂಗಡಣಾ ಆಯೋಗ ಅಂತ ಒಂದು ನೇಮಕ ಆಗಿರುತ್ತೆ. ಫಜಲ್, ಅದನ್ನು ಫಜಲ್ ಆಲ ಫಜಲ್ ಆಲಿ ಆಯೋಗ ಅಂತ ಕೂಡ ಕರೀತಾರೆ. ಈ ಫಜಲ್ ಆಲಿ ಆಯೋಗ ಸುಮಾರು ಅಂದರೆ ಅದು ಕೂಡ ಒಂದು ಜನರ ಅಭಿಪ್ರಾಯವನ್ನು ತೆಗೆದುಕೊಂಡೇ ತೀರ್ಮಾನ ಮಾಡಬೇಕಾಗಿರುತ್ತೆ, ಯಾವ ರೀತಿಯಲ್ಲಿ ನಾವು ಹೊಸ ರಾಜ್ಯಗಳನ್ನು, ಅಂದರೆ ಸ್ವಾತಂತ್ರ್ಯ ಭಾರತದಲ್ಲಿ ಸಂವಿಧಾನಬದ್ಧವಾಗಿ ನಾವು ರಚನೆ ರಾಜ್ಯಗಳನ್ನು ರಚನೆ ಮಾಡುವಾಗ ಯಾವುದರ ಆಧಾರದ ಮೇಲೆ ರಾಜ್ಯಗಳನ್ನು ರಚನೆ ಮಾಡಬೇಕು ಅಂತೇಳಿ. ಬಹಳ ದೊಡ್ಡ ಅಭಿಪ್ರಾಯದಲ್ಲೂ ಕೂಡ ದಕ್ಷಿಣ ಭಾರತದಲ್ಲಿ ಚಳವಳಿಗಳು ನಡೀತಾ ಇರ್ತವೆ, ಇಲ್ಲ ಭಾಷಾ ಆಧಾರದ ಮೇಲೆ ಮಾಡಬೇಕು ಅಂಥೇಳಿ. ಸೊ ಈ ಒಂದು ರಾಜ್ಯ ಪುನರ್ವಿಂಗಡಣಾ ಆಯೋಗದ ಅಧ್ಯಕ್ಷರು ಅಂದರೆ ಫಜಲ್ ಅಲಿ ಅವರು ಆ ಒಂದು ಆಯೋಗದ ಮೂಲಕ ಸುಮಾರು ಒಂದು ಲಕ್ಷದ ಐವತ್ತೆರಡು ಸಾವಿರದ ಇನ್ನೂರ ಐವತ್ತು ಜನರ ಅಭಿಪ್ರಾಯವನ್ನು ತೆಗೆದುಕೊಂಡಿರ್ತಾರೆ. ಒಂದು ಲಕ್ಷದ ಐವತ್ತೆರಡು ಸಾವಿರದ ಇನ್ನೂರ ಐವತ್ತು ಜನರ ಅಭಿಪ್ರಾಯಗಳನ್ನು ಸಂಗ್ರಹಿಸೋದ್ರ ಜೊತೆಗೆ ಸುಮಾರು ಎರಡು ಸಾವಿರ ಪೆಟಿಷನ್ಗಳು, ಅರ್ಜಿಗಳು ಬಂದಿರ್ತವೆ, ಯಾವ ರೀತಿ ನಾವು ಮುಂದೆ ರಾಜ್ಯಗಳನ್ನು ರಚನೆ ಮಾಡಬೇಕು ಅಂಥೇಳಿ. ಅಂದರೆ ಇದನ್ನು ಒಂದು ಇದನ್ನು ನಿಜವಾಗಿ ಒಂದು ಜನಮತ ಗಣನೆ ಅಂತ ಹೇಳ್ಬೋದು. ಈ ರೀತಿ ಜನಮತ ಗಣನೆ ಮಾಡಿ ನಾವು ರಾಜ್ಯಗಳನ್ನು ಕ್ರಿಯೇಟ್ ಮಾಡೋ ಸಂದರ್ಭದಲ್ಲಿ ಭಾಷೆ ಯಾವುದಿರಬೇಕು ಅನ್ನೋದ್ರ ಬಗ್ಗೆ ಕೇವಲ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನರ ಅಭಿಪ್ರಾಯ ತೆಗೆದುಕೊಂಡಿದ್ದು ನಮ್ಮ ದಕ್ಷಿಣ ಭಾರತದ, ಅದರಲ್ಲೂ ಕೂಡ ಈ ಒಂದು ಭಾಷಾ ಹೋರಾಟದ ಮುಂಚೂಣಿಯಲ್ಲಿದ್ದಂಥವ್ರಿಗೆ ದೊಡ್ಡ ಆಕ್ರೋಶಕ್ಕೆ ಕಾರಣವಾಗುತ್ತೆ. ಆಮೇಲೆ ಈ ಒಂದು ಅಫಿಷಿಯಲ್ ಲ್ಯಾಂಗ್ವೇಜ್ ಕಮಿಷನ್ನು ತನ್ನ ವರದಿಯನ್ನು ಕೊಡುತ್ತೆ. ಆ ವರದಿಲಿ ಏನು ಹೇಳುತ್ತೆ ಅಂತ ಹೇಳಿದರೆ, ಮುಂದೆ ಇವತ್ತು ಎಲ್ಲೆಲ್ಲಿ ಇಂಗ್ಲೀಷನ್ನು ಬಳಸಲಾಗ್ತಿದೆಯೋ ಎಲ್ಲ ಜಾಗದಲ್ಲೂ ಕೂಡ ಹಿಂದಿ ಬರೋ ರೀತಿಯಲ್ಲಿ ಕ್ರಮಗಳನ್ನು ನಾವು ಈಗಲಿಂದನೇ ತೆಗೆದುಕೊಳ್ಬೇಕು. ಸಂಪೂರ್ಣವಾಗಿ ಹಂತ ಹಂತವಾಗಿ ಹಿಂದಿಯನ್ನು ರಾಜ್ಯ ಭಾಷೆ, ಏಕೈಕ ರಾಜ್ಯ ಭಾಷೆಯಾಗಿ ಮಾಡಲಿಕ್ಕೆ ನಾವು ಕ್ರಮಗಳನ್ನು ತೆಗೆದುಕೊಳ್ಬೇಕು. ಹಾಗೆಯೇ ದೇವನಾಗರಿ ಲಿಪಿ ಏನಿದೆ, ಈ ದೇವನಾಗರಿ ಲಿಪಿಯನ್ನು ಹೆಚ್ಚು ಹೆಚ್ಚು ಪ್ರಮೋಟ್ ಮಾಡಬೇಕು. ಈಗ ನಾವು ಉತ್ತರ ಭಾರತದ ಭಾಷೆಗಳಿಗೆ ದೇವನಾಗರಿ ಲಿಪಿಯನ್ನು, ಅಂದರೆ ಹಿಂದಿ ನಾವೇನು ಬರಿತೀವಲ್ಲ ಆ ದೇವನಾಗರಿ ಲಿಪಿ ಬಳಸ್ತೀವಿ. ನಮ್ಮ ಕನ್ನಡ ಅಥವಾ ತಮಿಳು ಇವೆಲ್ಲ ಕೂಡ ದಕ್ಷಿಣ ಬ್ರಾಹ್ಮಿ ಲಿಪಿಯಿಂದ ಬಂದಂಥದ್ದು. ಇವೆಲ್ಲ ಕೂಡ ಈ ಕನ್ನಡಕ್ಕೆ ಕನ್ನಡ ಲಿಪಿ ಇದೆ, ತಮಿಳಿಗೆ ತಮಿಳು ಲಿಪಿ ಇದೆ, ಮಲಯಾಳಂಗೆ ಮಲಯಾಳ. ಈ ಎಲ್ಲ ಪ್ರತಿಯೊಂದು ಲಿಪಿಗಳಿಗೂ ಕೂಡ ಹೆಚ್ಚು ಕಡಿಮೆ ಎರಡು ಎರಡೂವರೆ ಸಾವಿರ ವರ್ಷಗಳ ಇತಿಹಾಸ ಇರೋದು ನಮಗೆಲ್ಲ ಗೊತ್ತಿರುವಂಥ ವಿಷಯ. ಹಾಗಾಗಿ ಮತ್ತು ಈ ಒಂದು ನಾವು ಕನ್ನಡವನ್ನು ಕನ್ನಡ ಲಿಪಿಯಲ್ಲೇ ಬರಿಬೇಕು, ತಮಿಳಿನವರು ತಮಿಳು ಲಿಪಿಯಲ್ಲೇ ಬರಿಬೇಕು. ಆದರೆ ಈ ಆಯೋಗ ಏನು ಹೇಳುತ್ತೆ ಅಂತ ಹೇಳಿದರೆ, ಮುಂದೆ ಎಲ್ಲ ಭಾಷೆಗಳನ್ನು ಕೂಡ ದೇವನಾಗರಿ ಲಿಪಿಯಲ್ಲಿ ಬರೆಯುವಂತಹ ಒಂದು ತಯಾರಿಗಳು ಈಗಲೇ ಶುರುವಾಗಬೇಕು. ಅಂದರೆ ಇದು ಹೇಗೆ ಮುಂದೆ ಹಿಂದಿಯನ್ನೇ, ಅಂದರೆ ಹಿಂದಿಯ ಲಿಪಿ ದೇವನಾಗರಿ ಆಗಿರೋದ್ರಿಂದ ಎಲ್ಲದನ್ನೂ ಕೂಡ ಈ ರೀತಿಯಾಗಿ ಏಕರೂಪಿಯಾಗಿಯೇ ತೆಗೆದುಕೊಂಡು ಹೋಗಬೇಕು ಅನ್ನೋ ಒಂದು ತಯಾರಿಯನ್ನು ಅದು ವರದಿ ರೂಪದಲ್ಲಿ ನೀಡುತ್ತೆ. ಜೊತೆಗೆ ಈ ಆಯೋಗ ಏನೈತೆ, ಈ ಆಯೋಗ ಇನ್ನೂ ಒಂದು ವಿಷಯ ಹೇಳುತ್ತೆ. ನಮ್ಮ ದೇಶದಲ್ಲಿ ಸಿವಿಲ್ ಸರ್ವಿಸ್ ಎಕ್ಸಾಮ್ಸ್ ಏನಿದೆ, U P S C exam, ಈ ಯು ಪಿ ಎಸ್ ಸಿ ಎಕ್ಸಾಮ್ಗಳೆಲ್ಲ ಇವಾಗ ಇಂಗ್ಲೀಷ್ ಭಾಷೆಯಲ್ಲಿ ನಡೀತಾ ಇದ್ದಾವೆ. ಇದನ್ನು ನಿಲ್ಲಿಸಿ ಸಂಪೂರ್ಣ ಹಿಂದಿಲಿ ನಡಿಬೇಕು. ಅಂದರೆ ಇವತ್ತು ನಾವೇನು I A S ಎಲ್ಲ ಬರಿತೀವಿ, I A S ಇರ್ಬೋದು, I P S, I F S, ಇಂತಹ ಸಿವಿಲ್ ಸರ್ವಿಸ್ ಎಕ್ಸಾಮ್ಗಳು ಸಂಪೂರ್ಣ ಹಿಂದಿಯಲ್ಲಿ ನಡಿಬೇಕು, ಇಂಗ್ಲೀಷಲ್ಲಿ ನಡಿಬಾರ್ದು. ಅದಕ್ಕೆ ಕ್ರಮವನ್ನು ಹಂತ ಹಂತವಾಗಿ ತೆಗೆದುಕೊಳ್ಬೇಕು ಅನ್ನೋ ಒಂದು ವರದಿ ಕೂಡ ಇದರಲ್ಲಿ ಇರುತ್ತೆ. ಇದರ ನಂತರದಲ್ಲಿ ಜುಲೈ ಮೂವತ್ತೊಂದು ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿಯಲ್ಲಿ ಒಂದು ಸಂಸದೀಯ ಸಮಿತಿಯನ್ನು ರಚನೆ ಮಾಡಲಾಗುತ್ತೆ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ. ಅಂದರೆ ಈಗೇನು ಅಫಿಷಿಯಲ್ ಲ್ಯಾಂಗ್ವೇಜ್ ಕಮಿಷನ್ನು ಒಂದು ಆ ವರದಿಯನ್ನು ಕೊಟ್ಟಿದೆ, ಅದರ ಜಾರಿಯ ಸಂಬಂಧಪಟ್ಟ ಹಾಗೆ ಒಂದು ಪಾರ್ಲಿಮೆಂಟ್ರಿ ಕಮಿಟಿ. ಈ ಒಂದು ಸಂಸದೀಯ ಸಮಿತಿಯ ಅಧ್ಯಕ್ಷರಾಗಿ ಜಿ ಬಿ ಪಂತ್ ಅವರು ಇರ್ತಾರೆ. ದುರಂತ ಅಂತ ಹೇಳಿದರೆ ಇದು ಪಾರ್ಲಿಮೆಂಟ್ರಿ ಕಮಿಟಿಗಿಂತ ಅಂತ ಹೇಳೋದಕ್ಕಿಂತ, ಅಂದರೆ ಒಂದು ಪಾರ್ಲಿಮೆಂಟ್ರಿ ಕಮಿಟಿ ಅಂತ ಹೇಳಿದರೆ ಇಡೀ ದೇಶದ ಒಂದು ಇದ್ರ ಸಂಬಂಧಪಟ್ಟಂಗೆ ಒಂದು ಆಯೋಗ ಒಂದು ವರದಿ ಕೊಟ್ಟಾಗ ಅದರ ಜಾರಿ ಮಾಡೋದು ಸಂಬಂಧಪಟ್ಟಂಗೆ ಅದರ ಒಂದು ಒಳಿತು ಕೆಡುಕುಗಳನ್ನು ಸರಿಯಾಗಿ ನೋಡಬೇಕಾಗತ್ತೆ. ಇದು ಸರಿ ಹೋಗುತ್ತಾ, ಅಥವಾ ದೇಶದ ಜನರು ಇದನ್ನು ಸ್ವೀಕಾರ ಮಾಡ್ತಾರಾ, ಅಥವಾ ಇದು ನಿಜವಾಗಿ ಜನರ ಒಂದು ಆಶೋತ್ತರಗಳನ್ನು, ಇಡೀ ಭಾರತದ ಜನರ ಆಶೋತ್ತರಗಳನ್ನು ಇದು ಈಡೇರಿಸ್ತಾ ಇದೆಯಾ, ಅಥವಾ ಕೇವಲ ಕೆಲವು ಈ ದೇಶದ ಒಂದು ಭಾಗದ ಜನರ ಆಶೋತ್ತರ ಮಾತ್ರ ಇದೆಯಾ, ಇದರಿಂದ ಏನು ಹಾನಿ ಆಗುತ್ತೆ, ಇವೆಲ್ಲವನ್ನು ಕೂಡ ಯೋಚನೆ ಮಾಡಬೇಕಾಗಿದ್ದ ಕೆಲಸ ಈ ಒಂದು ಪಾರ್ಲಿಮೆಂಟರಿ ಕಮಿಟಿದು. ಆದರೆ ಅದು ಅದನ್ನು ಮಾಡೋದಿಲ್ಲ. ಅದು ಬದಲಿಗೆ ಅದು ಕೂಡ ಅವತ್ತಿನ ಏನು ಅಧಿಕಾರಸ್ಥರ ಒಂದು ಮುಖವಾಣಿಯಾಗಿನ ಕೆಲಸ ಮಾಡುತ್ತೆ. ಯಾವ ಒಂದು ಹಿಂದಿ ಪರವಾದಂಥ ಅಥವಾ ಹಿಂದಿ ಹೇರಿಕೆಯ ಪರವಾದಂತಹ ಈ ವರದಿಗಳನ್ನು ಕೊಟ್ಟಿರುತ್ತೋ ಅಫಿಷಿಯಲ್ ಲ್ಯಾಂಗ್ವೇಜ್ ಕಮಿಷನ್ನು, ಅದನ್ನು ಸಂಪೂರ್ಣವಾಗಿ ಅನುಮೋದನೆ ಮಾಡುವಂತಹ ಒಂದು ಅವಿವೇಕದ ಕೆಲಸವನ್ನು ಈ ಪಾರ್ಲಿಮೆಂಟ್ರಿ ಕಮಿಟಿ ಮಾಡುತ್ತೆ. ಈ ಪಾರ್ಲಿಮೆಂಟ್ರಿ ಕಮಿಟಿ ಮೂರು ವರ್ಷದ ನಂತರ ಒಂದು ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ವರದಿಯನ್ನು ಕೊಡುತ್ತೆ. ಹಿಂದಿಯನ್ನು ಈ ರೀತಿಯಾಗಿ ಹೌದು ಈ ಆಯೋಗ ಹೇಳಿದ ರೀತಿಯಲ್ಲೇ ಎಲ್ಲದನ್ನು ಕೂಡ ಮಾಡ್ಬೋದು ಅಂಥೇಳಿ. ಇದರ ಒಂದು ನಂತರದಲ್ಲಿ ತಕ್ಷಣದಲ್ಲಿ ಸಾವಿರದ ಒಂಬೈನೂರ ಅರವತ್ತು ಏಪ್ರಿಲ್ ಇಪ್ಪತ್ತೇಳನೇ ತಾರೀಕು ರಾಷ್ಟ್ರಪತಿಗಳ ಆದೇಶ ಕೂಡ ಆಗತ್ತೆ. ಅಂದರೆ ಹಿಂದಿ ಹೇರಿಕೆಗೆ ಒಂದು ಪರೋಕ್ಷವಾದ ರೀತಿಯಲ್ಲಿ ಸಮ್ಮತಿಯನ್ನು ಕೊಟ್ಟು, ಹೌದು ಈ ಒಂದು ಆಯೋಗದ ವರದಿಗಳೆಲ್ಲ ಸರಿ ಇದೆ ಮತ್ತು ಈ ಪಾರ್ಲಿಮೆಂಟರಿ ಕಮಿಟಿ ಏನು ಹೇಳಿದೆ ಇದನ್ನು ನಾವು ಜಾರಿ ಮಾಡ್ಬೋದು ಅನ್ನೋ ಒಂದು ನಿಟ್ಟಿನಲ್ಲಿ ಸಂಪೂರ್ಣ ಹಿಂದಿ ಹೇರಿಕೆಗೆ ಒಂದು ಅಂಕಿತವನ್ನು ರಾಷ್ಟ್ರಪತಿಯವರು ಕೊಡ್ತಾರೆ. ರಾಷ್ಟ್ರಪತಿ ಆದೇಶದ ಮೂಲಕ ಓ ಇದನ್ನು ಈ ಎಲ್ಲ ವರದಿಗಳನ್ನು ಜಾರಿ ಮಾಡ್ಬೋದು ಅಂತ ಬಂದಾಗ ಮತ್ತೆ ತಮಿಳುನಾಡಿನಲ್ಲಿ ಅದುವರೆಗೆ ಒಂದು ರೀತಿಯಲ್ಲಿ ಒಂದು ದೊಡ್ಡ ಚಳವಳಿಯನ್ನು ನಡೆಸಿ ಆ ಒಂದು ಕಾವನ್ನು ಇನ್ನೂ ಬೇರೆ ಬೇರೆ ರೀತಿಯಲ್ಲಿ ಹಾಗೆ ಕಾಪಿಟ್ಕೊಂಡಿದ್ದಂತಹ ಲೀಡರ್ಗಳು, ಅದರಲ್ಲೂ ಕೂಡ ಎಸ್ಪೆಷಲಿ ಡಿ ಎಮ್ ಕೆ ಏನಿದೆ, ಡಿ ಎಮ್ ಕೆ ಪಕ್ಷ ಒಂದು ರೀತಿಯ ಕೆರಳಿದ ಹುಲಿ ಅಂತಾಗುತ್ತೆ. ಮತ್ತು ಏನು ಈ ಒಂದು ರಾಷ್ಟ್ರಪತಿ ಆದೇಶ ಬಂದಿರುತ್ತೆ, ಈ ರಾಷ್ಟ್ರಪತಿ ಆದೇಶವನ್ನು ತಮಿಳುನಾಡಿನ ಜನ ಅದು ಒಂದು ಸರ್ಕಾರಿ ಆದೇಶ ಅಂತ ನೋಡಲ್ಲ, ಅದು ಇವತ್ತಿನ ಒಕ್ಕೂಟ ಸರ್ಕಾರ ಅಂದರೆ ಹಿಂದಿ ಪರವಾದಂತಹ ಒಕ್ಕೂಟ ಸರ್ಕಾರ ದಕ್ಷಿಣ ಭಾರತದ ದ್ರಾವಿಡ ಭಾಷೆಗಳ ಮೇಲೆ ಮಾಡಿದಂತಹ ದೊಡ್ಡ ಒಂದು ಹಲ್ಲೆ, ಒಂದು ಮಾರಣಾಂತಿಕ ಹಲ್ಲೆ, ಮಾರಣಾಂತಿಕ ದಾಳಿ ಅಂತ ಹೇಳಿ ನೋಡ್ತಾರೆ. ಹಾಗಾಗಿನೇ Anna Dorai ಒಂದು ಹೋರಾಟವನ್ನು ಘೋಷಣೆ ಮಾಡ್ತಾರೆ. ಅವರು ಆ ಒಂದು ಅವರ ಒಂದು ಕಾರ್ಯಕರ್ತರಿಗೆ, ಇಡೀ ರಾಜ್ಯದ ತುಂಬ ಸಾವಿರಾರು ಕಾರ್ಯಕರ್ತರಿಗೆ ಕಪ್ಪು ಏನು ಕಪ್ಪು ಬಾವುಟಗಳನ್ನು ಕೊಟ್ಟು ಹಂಚಿ, ನಾನು ನಿಮಗೆ ಕಪ್ಪು ಬಾವುಟಗಳನ್ನು ಕೊಡ್ತಾ ಇದ್ದೀನಿ, ಇದನ್ನು ನೀವು ಕೆಂಪು ಮಾಡಿ ಅಂತ ಹೇಳ್ತಾರೆ. ಅಂದರೆ ನೀವು ರಕ್ತ ಸುರಿಸಿ ಆದರೂ ಪರವಾಗಿಲ್ಲ, ಪ್ರಾಣ ಕೊಟ್ಟಾದರೂ ಪರವಾಗಿಲ್ಲ, ಈ ಒಂದು ರಾಷ್ಟ್ರಪತಿ ಆದೇಶವನ್ನು ಹಿಂದೆ ತೆಗೆದುಕೊಳ್ಳೋ ರೀತಿಯಲ್ಲಿ ಒಂದು ಹೋರಾಟವನ್ನು ಮಾಡಬೇಕು ಅನ್ನೋ ಒಂದು ಸಂದೇಶವನ್ನು Anna Dorai ಕೊಡ್ತಾರೆ ಅವತ್ತು. ಬಹುಶಃ ಆ ಸಂದರ್ಭದಲ್ಲಿ Anna Dorai ಕೊಟ್ಟಂಥ ಈ ಒಂದು ಸಂದೇಶ ಏನಿದೆ, ಇದು ಮುಂದೆ ಒಂದು ಎರಡು ಮೂರು ವರ್ಷದಲ್ಲಿ ನಡೆಯಲಿದ್ದಂತಹ ಒಂದು ಹೋರಾಟಕ್ಕೆ ಒಂದು ದೊಡ್ಡ ಚಳವಳಿಗೆ ಒಂದು ಬುನಾದಿ ಅಂತ ಹೇಳ್ಬೋದು. ಮುಂದೆ ಸಾವಿರದ ಒಂಬೈನೂರ ಅರವತ್ತ್ಮೂರನೇ ಇಸ್ವಿನಲ್ಲಿ ಒಂದು ಅಫಿಷಿಯಲ್ ಲ್ಯಾಂಗ್ವೇಜ್ ಬಿಲ್ ಅಂದರೆ ರಾಜ್ಯ ಭಾಷಾ ಮಸೂದೆಯನ್ನು ಪಾರ್ಲಿಮೆಂಟಲ್ಲಿ ಒಂದು ತರಲಾಗುತ್ತೆ. ಅದಕ್ಕಿಂತ ಹಿಂದೆ ಅದಕ್ಕಿಂತ ಹಿಂದೆ ಈ ಒಂದು ಏನು Tamilnadu ಲ್ಲಿ ರಾಷ್ಟ್ರಪತಿ ಆದೇಶದ ವಿರುದ್ಧ ನಡೆದಂಥ ಹೋರಾಟಗಳು ಇಡೀ ರಾಜ್ಯವ್ಯಾಪಿಯಾಗಿ ಆವರಿಸ್ಕೊಂಡಿರುತ್ತೆ ಬಹಳ ದೊಡ್ಡ ಮಟ್ಟದಲ್ಲಿ. ಮತ್ತು ಇದರ ವಿರುದ್ಧವಾಗಿ ಆಗಸ್ಟ್ ಹದಿನಾಲ್ಕನೇ ತಾರೀಕು ಇಡೀ ರಾಜ್ಯದಲ್ಲಿ ಕಪ್ಪು ಬಾವುಟವನ್ನು ಹಾರಿಸಬೇಕು ಅನ್ನೋ ಒಂದು ಅದೇ ಒಂದು ತಯಾರಿ ಕೂಡ ನಡೀತಾ ಇರುತ್ತೆ. ಈ ಸಂದರ್ಭದಲ್ಲಿ ಆವಾಗ ಪ್ರಧಾನಮಂತ್ರಿಯಾಗಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಇರ್ತಾರೆ. ಅವರಿದ್ದಾಗಲೇ ಈ ಒಂದು ಮಸೂದೆಯನ್ನು ಜಾರಿ ಅಥವಾ ಮಸೂದೆಯನ್ನು ಚರ್ಚೆಗೆ ತೆಗೆದುಕೊಂಡು ಹೋಗುವಂಥ ಅಥವಾ ಏನು ಸಂಸತ್ತಿನಲ್ಲಿ ಆ ಮಸೂದೆಗೆ ಒಪ್ಪಿಗೆ ತೆಗೆದುಕೊಳ್ಳುವ ಎಲ್ಲ ಪ್ರಕ್ರಿಯೆ ಶುರುವಾಗುತ್ತೆ. ಆವಾಗ ದೊಡ್ಡ ಒಂದು ಈ ಸಂದರ್ಭದಲ್ಲಿ ಏನು Tamilnadu ಲ್ಲಿ ಅಥವಾ ದಕ್ಷಿಣದಲ್ಲಿ ನಡೀತಕ್ಕಂಥ ಹೋರಾಟದ ಬಿಸಿ ಈ ಕೇಂದ್ರದ ಎಲ್ಲ ನಾಯಕರುಗಳು ಕೂಡ ತಟ್ಟುತ್ತೆ. ಎಸ್ಪೆಷಲಿ ಜವಾಹರ್ಲಾಲ್ ನೆಹರು ಅವರು. ನೆಹರು ಅವರಿಗೆ ಪತ್ರ ಬರೀತಾರೆ. ಡಿ ಎಮ್ ಕೆಯಿಂದ ಪತ್ರ ಬರೆದಾಗ, ನೋಡಿ, ಇಂತಹ ಒಂದು ಈ ರೀತಿಯಾಗಿ ನಮ್ಮ ಆಶೋತ್ತರಗಳ ವಿರುದ್ಧವಾಗಿ ಅಥವಾ ನಮ್ಮ ಜನರ ಅಭಿಪ್ರಾಯಗಳಿಗೆ ವಿರುದ್ಧವಾಗಿ ನಮ್ಮ ಭಾಷೆ, ನಮ್ಮ ಅಸ್ಮಿತೆಯನ್ನು ಹಾಳು ಮಾಡ್ತಕ್ಕಂಥ, ನಾಶ ಮಾಡ್ತಕ್ಕಂಥ ಕೆಲಸವನ್ನು ನೀವು ಮಾಡ್ತಾಯಿದ್ದೀರಿ, ಒಕ್ಕೂಟ ಸರ್ಕಾರ ಮಾಡ್ತಾಯಿದೆ. ಹಾಗಾಗಿ ಇದನ್ನು ನಾವು ಯಾವ ಕಾರಣಕ್ಕೂ ಸಹಿಸೋಕ್ಕೆ ಸಾಧ್ಯ ಇಲ್ಲ. ನಾವು ಎಲ್ಲ ತ್ಯಾಗಗಳಿಗೂ ಕೂಡ ಸಿದ್ಧವಾಗಿ ಈ ಹೋರಾಟಕ್ಕೆ ಇಳಿದಿದ್ದೀವಿ ಮತ್ತು ಯಾವುದೇ ಕಾರಣಕ್ಕೂ ಬಿಡೋ ಮಾತೇ ಇಲ್ಲ ಅನ್ನೋ ಒಂದು ತುಂಬ ಖಡಕ್ಕಾದಂಥ ಸ್ಪಷ್ಟ ಸಂದೇಶವನ್ನು ಕಳಿಸಿದಾಗ ಆ ಸಂದರ್ಭದಲ್ಲಿ ನೆಹರು ಅವರು ಒಂದು ಸ್ವತಃ ಒಂದು ಪತ್ರವನ್ನು ಬರೀತಾರೆ. ಅವರು ಮಾರುತ್ತರವನ್ನು ಬರೀತಾರೆ. ಅದರಲ್ಲಿ ಅವ್ರು ಹೇಳ್ತಾರೆ, ಇಲ್ಲ, ಇದರಲ್ಲಿ ಏನೋ ಸ್ವಲ್ಪ ಮಿಸ್ಕಮ್ಯುನಿಕೇಷನ್ ಆಗಿದೆ, ಆ ರೀತಿ ಖಂಡಿತ ಇಲ್ಲ, ಹಿಂದಿ ಹೇರಿಕೆ ಮಾಡುವ ಉದ್ದೇಶ ನಮಗಿಲ್ಲ, ನಾವು ದಕ್ಷಿಣ ಭಾರತದ ಏನು ಭಾಷೆಗಳ ಭಾಷೆಗಳ ಮೇಲೆ ಹೇರಿಕೆ ಮಾಡುವ ಕೆಲಸವನ್ನು ಮಾಡೋದಿಲ್ಲ. ಮತ್ತು ಅವರ ಅಭಿಪ್ರಾಯವನ್ನು ಬಿಟ್ಟು, ಅದರಲ್ಲೂ ಕೂಡ ಎಸ್ಪೆಷಲಿ ಇಂಗ್ಲೀಷನ್ನು ರಾಜ್ಯ ಭಾಷೆಯಾಗಿ ಉಳಿಸ್ಬೇಕೋ ಬಿಡುವೋ ಅನ್ನೋ ವಿಷಯದಲ್ಲಿ ಅವರ ಅಭಿಪ್ರಾಯವೇ ಅಂತಿಮವಾಗಿರುತ್ತೆ. ಹಾಗಾಗಿ ಹಿಂದಿಯವರು ಹೇಳಿದ್ದೇ ಇಲ್ಲಿ ನಡೆಯೋದಿಲ್ಲ ಅನ್ನೋ ಒಂದು ಮತ್ತೊಂದು ಮಾರುತ್ತರವನ್ನು ನೆಹರು ಅವರು ಬರೀತಾರೆ. ಇದನ್ನು ಅಂದರೆ ಇದು ಒಂದು ದೊಡ್ಡ ಚಾರಿತ್ರಿಕವಾದ ದಾಖಲೆ. ಅವತ್ತಿನ ಅಂದರೆ ಮಾಜಿ ಪ್ರಧಾನಿಯಾಗಿದ್ದಂತಹ ನೆಹರು ಅವರು ಅಂದರೆ ಅವತ್ತು ಆದರೆ Congress ಲ್ಲಿ ದೊಡ್ಡ ನಾಯಕರು, ಆದರೆ ಅವರು ಕೂಡ ಈ ಒಂದು ಹೋರಾಟವನ್ನು ಪರಿಗಣಿಸಿ, ಅಂದರೆ ತಮಿಳರ ಒಂದು ಅಥವಾ ದಕ್ಷಿಣ ಭಾರತೀಯರ ಈ ಅಭಿಪ್ರಾಯವನ್ನು ಪರಿಗಣಿಸಿ ಅವರು ಒಂದು ಉತ್ತರ ಕೊಟ್ಟಿದ್ದು ಮತ್ತು ಸಮಾಧಾನಕರವಾದಂತಹ ಉತ್ತರ ಕೊಟ್ಟಿದ್ದು, ಅಂದರೆ ಒಂದು ಅಶ್ಯೂರೆನ್ಸ್, ಅದು ಒಂದು ಖಾತ್ರಿಯನ್ನು ಕೊಡುತ್ತೆ. ಆವಾಗ ಏನು ಉದ್ದೇಶ, ಒಂದು ಎಲ್ಲ ಕಡೆ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಕಪ್ಪು ಬಾವುಟಗಳನ್ನು ಪ್ರದರ್ಶನ ಮಾಡಬೇಕು ಇಡೀ ರಾಜ್ಯದಲ್ಲಿ, ಅಥವಾ ಅದನ್ನು ಕರಾಳ ದಿನವಾಗಿ ಆಚರಿಸಬೇಕು ನಾವು ಸ್ವಾತಂತ್ರ್ಯ ಹೋರಾಟವನ್ನು ಅಂತ ಉದ್ದೇಶಿಸಿದ್ದ ಒಂದು ಹೋರಾಟವನ್ನು ಆವತ್ತಿನ ಡಿ ಎಮ್ ಕೆ ಲೀಡರ್ಗಳು ವಾಪಸ್ ತೆಗೆದುಕೊಳ್ತಾರೆ. ಸೊ ವಾಪಸ್ ತೆಗೆದುಕೊಂಡು, ಇಲ್ಲ ನಮಗೆ ನೆಹರು ಅವರಿಂದಾನೇ ಇಂಥ ಒಂದು ಅಶ್ಯೂರೆನ್ಸ್ ಬಂದಿದೆ, ಹಾಗಾಗಿ ನಾವಿದನ್ನು ಖಂಡಿತವಾಗಿ ನಂಬಿಕೊಳ್ಳೋಣ, ಇದರ ಬಗ್ಗೆ ಒಂದು ನಂಬಿಕೆ ಇಡೋಣ ಮತ್ತು ಒಕ್ಕೂಟ ಸರ್ಕಾರ ಯಾವುದೇ ಕಾರಣಕ್ಕೂ ಇಂಗ್ಲೀಷನ್ನು ಉಳಿಸ್ಕೊಂಡೇ ರಾಜ್ಯ ಭಾಷೆಯಾಗಿ ಉಳಿಸ್ಕೊಂಡೇ ಹೋಗುತ್ತೆ ಅನ್ನೋ ಒಂದು ನಂಬಿಕೆಯನ್ನು ಇಡೋಣ ಅನ್ನುವ ಒಂದು ಒಂದು ಆಶ್ವ ಒಂದು ಆಶ್ವಾಸನೆಯನ್ನು ಜನರಿಗೆ ಕೊಡ್ತಾರೆ ಮತ್ತು ಒಂದು ಆಶಾಭಾವನೆಯನ್ನು ಕೂಡ ವ್ಯಕ್ತಪಡಿಸ್ತಾರೆ. ಹಾಗಾಗಿ ಆ ಒಂದು ಹೋರಾಟ ಮತ್ತೊಂದು ದೊಡ್ಡ ಉಗ್ರ ರೀತಿಯಲ್ಲಿ ಅವತ್ತಿಗೆ ಹೋಗೋದಿಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.